R C B fans get ready. May ಇಪ್ಪತ್ತೈದು ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಆರ್ ಸಿ ಬಿಯ ದಂಡ ಯಾತ್ರೆ ನೋಡೋಕೆ. I P L ಹಿಸ್ಟರಿಯಲ್ಲಿ for the first time R C B cup ಗೆಲ್ತಾ ಇದೆ. ಸೊ ಹಾಗಾದ್ರೆ ಆರ್ ಸಿ ಬಿ ಕಪ್ಪು ಗೆಲ್ಲೋಕೆ ಯಾವೆಲ್ಲ ಸ್ಟ್ರಾಂಗ್ ರೀಸನ್ಸ್ ಇದ್ದಾವೆ ಗೊತ್ತಾ? ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು very very important, R C B ಈ ವರ್ಷ ಕಪ್ಪು ಗೆದ್ದೇ ಗೆಲ್ಲುತ್ತೆ ಅನ್ನೋರು ಮಾತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಮ್ಮ, ಯಾರೆಲ್ಲ R C B fans believe ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಸೆವೆಂಟೀನ್ ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗ್ತಾರ? ಸೊ ನೋಡೋಣ. ಇನ್ನೊಂದು, ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್, ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ತಪ್ಪದೆ ಶೇರ್ ಮಾಡಿ. ಯಾಕೆಂದ್ರೆ ಅವ್ರಿಗೆ ಸಹ ಗೊತ್ತಾಗ್ಲಿ ಈ ವರ್ಷ ಆರ್ ಸಿ ಬಿ ಗೆಲ್ತಾ ಇದೆ ಅಂತೇಳಿ. ಸೊ ಅದೇ ರೀತಿಯಾಗಿ ಕೊನೆಯಲ್ಲಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದು ಕ್ವಶನ್ ನ ಕೇಳ್ತಾ ಇದ್ದೀನಿ. ಆ ಒಂದು ಕ್ವಶನ್ಗೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಆನ್ಸರ್ ಮಾಡ್ಲೇಬೇಕು. ಸೊ ಸ್ಟಾರ್ಟ್ ಮಾಡಮ straight away. So I P L twenty twenty five ಅಲ್ಲಿ ಆರ್ ಸಿ ಬಿ ಕಪ್ಪು ಗೆಲ್ಲೋಕೆ ಯಾವೆಲ್ಲ ಸ್ಟ್ರಾಂಗ್ ರೀಸನ್ಸ್ ಇದ್ದಾವೆ ಅಂದ್ರೆ, ಇಲ್ಲಿ ಫಸ್ಟ್ ರೀಸನ್ ಏನಪ್ಪಾ ಅಂದ್ರೆ, so R C B fans ಒಂದು ಸಲ ಪಾಯಿಂಟ್ಸ್ ಟೇಬಲ್ ಮೇಲೆ ಕಣ್ಣಾಕಿ. ಸೊ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಆರ್ ಸಿ ಬಿ ಟಾಪ್ ಅಲ್ಲಿ ಇದೆ, ಅಂದ್ರೆ ಟಾಪ್ ಫೋರ್ ಅಲ್ಲಿ ಇದೆ. ಸೊ ಈ I P L twenty twenty five ಅಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗೋದು ಎಷ್ಟು ಇಂಪಾರ್ಟೆಂಟ್, ಅದಕ್ಕಿಂತ ಜಾಸ್ತಿ ಡಬಲ್ ತ್ರಿಬಲ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಸೊ ಆ ಒಂದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಯಾಕೆಂದ್ರೆ if suppose qualifier one ಅಲ್ಲಿ ಸೋತ್ರೆ ಡೆಫಿನೆಟ್ ಆಗಿ ಇನ್ನೊಂದು ಚಾನ್ಸ್ ಇರುತ್ತೆ ಮತ್ತೆ ಬೌನ್ಸ್ ಬ್ಯಾಕ್ ಮಾಡೋಕೆ. ಸೊ ಕ್ವಾಲಿಫೈಯರ್ ಟೂ ಅಲ್ಲಿ ಫೈಟ್ ಮಾಡಿ ಮತ್ತೆ ಫೈನಲ್ ಗೆ ಎಂಟ್ರಿ ಕೊಡುವಂತಹ ಚಾನ್ಸ್ ಇರುತ್ತೆ. ಸೊ ಆ ಒಂದು ರೀಸನ್ ಮೇಲೆ R C B top two ಅಲ್ಲಿ ಫಿನಿಶ್ ಮಾಡುವಂತಹ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ ಗುರು. ಸೊ ವಿರಾಟ್ ಹೇಳಿದ ಹಾಗೆ last I P L twenty twenty four ಅಲ್ಲಿ ಜಸ್ಟ್ ಒಂದು ಪರ್ಸೆಂಟ್ ಚಾನ್ಸ್ ಇಟ್ಟುಕೊಂಡು ನಾವು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗಿದ್ದೀವಿ. ಅಂತ ಟೈಮ್ ಅಲ್ಲಿ ಈ ವರ್ಷ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುವಂತ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ ಗುರು. ಕೇವಲ ಒಂದೇ ಒಂದು ಪರ್ಸೆಂಟೇಜ್ ಇದ್ದಾಗ ಬಿಟ್ಟಿಲ್ಲ, ಈಗ ಹಂಡ್ರೆಡ್ ಪರ್ಸೆಂಟೇಜ್ ಇದೆ, ಬಿಡ್ತೀವ? So R C B management believe ಮಾಡ್ತಾ ಇದೆ. ಆರ್ ಸಿ ಬಿ ಫ್ಯಾನ್ಸ್ ನೀವು ಬಿಲೀವ್ ಮಾಡಿ, ಈ ಸಲ ಕಪ್ಪು ಆರ್ ಸಿ ಬಿ ಇದೆ. ಸೊ ನೆಕ್ಸ್ಟ್ ರೀಸನ್ ಏನಪ್ಪಾ ಅಂದ್ರೆ, ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಏನಪ್ಪಾ ಅಂದ್ರೆ, ಸೊ I P L ಅಲ್ಲಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಟೀಮು ಮತ್ತು I P L ಅಲ್ಲಿ ಜಾಸ್ತಿ ಕಪ್ಪನ್ನು ಗೆದ್ದಿರುವ ಟೀಮ್ಗಳು ಸಿ ಎಸ್ ಕೆ ಮತ್ತು ಮುಂಬೈ ಇಂಡಿಯನ್ಸ್ ಆಲ್ಮೋಸ್ಟ್ ಈ I P L twenty twenty five ಅಲ್ಲಿ ಆ ಒಂದು ಪ್ಲೇ ಆಫ್ ರೇಸ್ ಅಲ್ಲಿ ಇಲ್ಲ. ಇಲ್ಲಿ ಮುಂಬೈ ಮತ್ತು ಚೆನ್ನೈ Play off ಗೆ ಎಂಟ್ರಿ ಕೊಟ್ಟಿರಪ್ಪ ಅಂದ್ರೆ ಆರ್ ಸಿ ಬಿಗೆ ಯಾವ ರೀತಿ ಪ್ಲಸ್ ಆಗುತ್ತೆ ಅಂದ್ರೆ, ಇಲ್ಲಿ ಆಬ್ವಿಯಸ್ಲಿ ಫ್ರಾಂಕ್ಲಿ ಇರುವಂತಹ ಮ್ಯಾಟ್ರು ಏನಪ್ಪಾ ಅಂದ್ರೆ, ಮುಂಬೈ ಮತ್ತು ಚೆನ್ನೈ ಜಾಸ್ತಿ ಪ್ಲೇ ಆಫ್ ಮ್ಯಾಚ್ ಅನ್ನು ಆಡಿದರೆ ಮತ್ತು ಫೈನಲ್ ಗೆ ಎಂಟ್ರಿ ಕೊಟ್ಟಿದ್ದಾರೆ ಮತ್ತು ಕಪ್ಪನ್ನು ಗೆದ್ದಿದ್ದಾರೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಅವರಿಗೆ ಪ್ಲಸ್ ಆಗ್ತಾ ಇತ್ತು. ಸೊ ಈಗ ಆ ಒಂದು ಚಾನ್ಸ್ ಇಲ್ಲ. ಆರ್ ಸಿ ಬಿ ಸಿಂಗಲ್ ಆಗಿದೆ, ಸೋಲೋ ಆಗಿದೆ. ಆದ್ರೂ ಸಿ ಎಸ್ ಕೆ ಮತ್ತು ಮುಂಬೈ ಬಂದ್ರು ಅದು ಫರಕ್ ಬೀಳಲ್ಲ. ಯಾಕೆಂದ್ರೆ ಆರ್ ಸಿ ಬಿ ಟೀಮು ಆತರ ಫೈರ್ ಆಗಿ ಕಾಣ್ತಿದೆ. ಈ ವರ್ಷ ಎಕ್ಸ್ಟ್ರಾ ಲೆವೆಲ್ ಅಲ್ಲಿ ಕಾಣ್ತಾ ಇದೆ. ಸೊ ಲಾಸ್ಟ್ ಮ್ಯಾಚ್ ಮುಂಬೈಯಲ್ಲಿ ಮತ್ತು ಮುಂಬೈಗೆ ಸೋಲಿಸಿದೀವಿ ಮತ್ತು ಚೆನ್ನೈಯಲ್ಲಿ ಚೆನ್ನೈಗೆ ಸೋಲಿಸಿದೀವಿ. ಈಗ ಮುಂಬೈ ಚೆನ್ನೈ ಪ್ಲೇ ಆಫ್ ಗೆ ಬಂದ್ರು ನಮ್ಗೆ ಮ್ಯಾಟರ್ ಆಗಲ್ಲ. ಆ ತರ ಆರ್ ಸಿ ಬಿ ಅಲ್ಲಿ ಫೈರ್ ಪವರ್ ಇದೆ. ನನ್ನ ಪ್ರಕಾರ I P L twenty twenty five ಅಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುವಂತ ಟೀಮ್ಗಳು ಯಾವ್ಯಾವು ಅಂತ ಹೇಳಿದ್ರೆ, R C B, Delhi, Punjab Kings ಮತ್ತು ಲಕ್ನೋ ಅಥವಾ ಕೆ ಕೆ ಆರ್ ಬರುವಂತಹ ಚಾನ್ಸ್ ಇದೆ. ಬಟ್ ಈ ಟೀಮ್ಗಳಿಗೆ ಕಂಪೇರ್ ಮಾಡಿದ್ರೆ, ಆರ್ ಸಿ ಬಿಗೆ ಕಂಪೇರ್ ಮಾಡಿದ್ರೆ, ಆರ್ ಸಿ ಬಿ ಟೀಮ್ ಅಲ್ಲಿ ಬ್ಯಾಟಿಂಗು ಮತ್ತು ಬಾಲಿಂಗು ಬ್ಯಾಲೆನ್ಸಿಂಗ್ ಆಗಿ ಕಾಣ್ತಾ ಇದೆ. ಸೊ ಬ್ಯಾಟಿಂಗ್ ಬಗ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನನ್ ಅದರ್ ಫಿಲ್ ಸಾಲ್ಟ್ ಅವರ ಬಗ್ಗೆ ಮಾತಾಡಲೇಬೇಕು. ಆ ತರ ಫ್ಯಾಂಟಾಸ್ಟಿಕ್ ಆಗಿ ಸ್ಟಾರ್ಟ್ ನ ಕೊಡ್ತಾ ಇದ್ದಾರೆ. ಆರ್ ಸಿ ಬಿಗೆ ಮ್ಯಾಚ್ ಅನ್ನು ಪವರ್ ಪ್ಲೇ ಅಲ್ಲಿ ಒಂದ್ ಸೈಡ್ ಮಾಡ್ತಾ ಇದ್ದಾರೆ. ಸೊ ಫಿಲ್ ಸಾಲ್ಟ್ ಅವರ ಬ್ಯಾಟಿಂಗ್ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು. ಆ ತರ ಸೂಪರ್ಬ್ ಆಗಿ ಸ್ಟಾರ್ಟ್ ನ ಕೊಡ್ತಾ ಇದ್ದಾರೆ. ಮತ್ತು ವಿರಾಟ್ ಬಗ್ಗೆ ಹೇಳುವಂತಹ ಅವಶ್ಯಕತೆ ಇಲ್ಲ. ಹದಿನೇಳು ವರ್ಷ ಕಷ್ಟ ಪಟ್ಟಿದ್ದಾರೆ. ಸೊ ಆ ಒಂದು ಕಷ್ಟಕ್ಕೆ ಈ ವರ್ಷ I P L twenty twenty five ಅಲ್ಲಿ ಆ ಕಷ್ಟಕ್ಕೆ ಪ್ರತಿಫಲ ಸಿಗ್ತಾ ಇದೆ. ಆರ್ ಸಿ ಬಿ ಕಪ್ಪು ಗೆಲ್ಲಲೇಬೇಕಂತೇಳಿ ವಿರಾಟ್ಗೆ ತುಂಬಾನೇ ಎಮೋಷನ್ಸ್ ಇದ್ದಾವೆ. ಸೊ ವಿರಾಟ್ ಎಮೋಷನ್ಗೆ ಆರ್ ಸಿ ಬಿ ಟೀಮ್ ಸರಿಯಾದ ರೆಸ್ಪಾನ್ಸ್ ಕೊಡ್ತಾ ಇದೆ. ಅದು ಮೇ ಇಪ್ಪತ್ತೈದಕ್ಕೆ ಬ್ಲಾಸ್ಟ್ ಆಗೋದು ಕನ್ಫರ್ಮ್ ಗುರು. ಸೊ ಮೇ ಇಪ್ಪತ್ತೈದಕ್ಕೆ ವಿರಾಟ್ ಅವರ ರಿಯಾಕ್ಷನ್ ನೋಡೋಗೋಸ್ಕರ ಕಾಯ್ತಾ ಇದ್ದೀನಿ. ಸೊ ನೋಡ್ಬೇಕು, ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಆಫ್ಟರ್ ಆ ಒಂದು ಕಪ್ಪು ಗೆದ್ದ ಮೇಲೆ ಅಂತೇಳಿ. Next R C B captain Rajat Patidar, ಇವರ ಬಗ್ಗೆ ಹೇಳಬೇಕು. Captain leading from the front ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಮತ್ತು ಆಸ್ ಎ ಕ್ಯಾಪ್ಟನ್ ಆಗಿ ಆನ್ the field ಅಲ್ಲಿ ಆ ಒಂದು ಟ್ಯಾಕ್ಟಿಕ್ಸ್ ಮಾತ್ರ ಸ್ಪಾಟ್ ಆನ್ ಆಗಿದೆ ಗುರು. ಶೋರ್ಲಿ ಮೇ ಇಪ್ಪತ್ತೈದಕ್ಕೆ ಆರ್ ಸಿ ಬಿ ಅಲ್ಲಿ ರಜತ್ ಪಾಟಿದಾರ್ ಇತಿಹಾಸ ಸೃಷ್ಟಿ ಮಾಡೋದು ಗ್ಯಾರಂಟಿ. ಮತ್ತು ಟಿಮ್ ಡೇವಿಡ್ ಕೊನೆಯಲ್ಲಿ ಮ್ಯಾಚ್ ಅನ್ನು ಪವರ್ಫುಲ್ ಆಗಿ ಫಿನಿಶ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಟೂರ್ನಮೆಂಟ್ ಸ್ಟಾರ್ಟ್ ಆಗೋ ಮುಂಚೆ ಆರ್ ಸಿ ಬಿಯ ಫಿನಿಶರು ಮತ್ತು ವಿಕೆಟ್ ಕೀಪರ್ ಬ್ಯಾಟರು ಜಿತೇಶ್ ಶರ್ಮಾ ಅವರು ಒಂದು ಪ್ರಾಮಿಸ್ ಮಾಡಿದ್ರು, ಆರ್ ಸಿ ಬಿಯಲ್ಲಿ ಈ ಸಲ ಎಲ್ಲನೂ ನಾನ್ ನೋಡಿಕೊಳ್ತೇನೆ. ಸೊ ಆರ್ ಸಿ ಬಿಗೆ for the first time cup ಅನ್ನು ಗೆದ್ದು ಆ ಕಪ್ ಅನ್ನು ವಿರಾಟ್ಗೆ ಡೆಡಿಕೇಟ್ ಮಾಡ್ತೇನೆ ಅಂತೇಳಿ ಪ್ರಾಮಿಸ್ ಮಾಡಿದರೆ. ಪ್ರಾಮಿಸ್ಗೆ ತಕ್ಕಂಗೆ ಜಿತೇಶ್ ಶರ್ಮಾ ಅವರು ಫ್ಯಾಂಟಾಸ್ಟಿಕ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನಾನು ಎರಡ್ ಸಾವಿರದ ಹದಿನಾರಲ್ಲಿ ಎಸ್ ಆರ್ ಎಚ್ ಗೆ ಕಪ್ ಅನ್ನು ಗೆದ್ವಿ ಮತ್ತು ಈ ವರ್ಷ ಆರ್ ಸಿ ಬಿ ಅಲ್ಲಿ ಕಪ್ಪು ಗೆಲ್ತೀವಿ ಅಂತೇಳಿ ಪ್ರಾಮಿಸ್ ಮಾಡಿದ್ದಾರೆ. ಸೊ ಔಟ್ ಅಂಡ್ ಔಟ್ ಎಲ್ಲನೂ ಪ್ರಾಮಿಸ್ ಗೆ ತಕ್ಕಂಗೆ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. So R C B fans believe ಮಾಡಿ, ಈ ಸಲ I P L twenty twenty five ಅಲ್ಲಿ ಆರ್ ಸಿ ಬಿ ಕಪ್ಪು ಗೆಲ್ತಾ ಇದೆ. ಇನ್ನೊಂದು ಆರ್ ಸಿ ಬಿಗೆ ಇಂಪಾರ್ಟೆಂಟ್ ಪ್ಲೇಯರ್ ಅದು ಲಿಯಾಮ್ ಲಿವಿಂಗ್ಸ್ಟನ್.
ಎಕ್ಸ್ಪೆಕ್ಟೇಷನ್ ಗೆ ರೀಚ್ ಆಗ್ತಾ ಇಲ್ಲ. ಮಿಡಲ್ ಆರ್ಡರ್ ಅಲ್ಲಿ ಫ್ಲಾಪ್ ಆಗ್ತಾ ಇದ್ದಾರೆ. But R C B management believe ಮಾಡ್ತಾ ಇದ್ದಾರೆ ಲಿಯಮ್ ಲಿವಿಂಗ್ಸ್ಟನ್ ಫೈರ್ ಆಗ್ತಾರೆ ಅಂತೇಳಿ. ಬಟ್ ನನ್ನ ವ್ಯೂನ ಪ್ರಕಾರ Liam Livingstone trump player. If suppose ಇವರು ಫೈರ್ ಆದ್ರೆ ಮತ್ತೆ ಆರ್ ಸಿ ಬಿಗೆ ಹಿಡಿಯೋರು ಯಾರಿರಲ್ಲ. ಬಟ್ ನನ್ನ ವ್ಯೂನ ಪ್ರಕಾರ ಲಿಯಮ್ ಲಿವಿಂಗ್ಸ್ಟನ್ ಪ್ಲೇ ಆಫ್ ಅಲ್ಲಿ ಫೈರ್ ಆಗ್ತಾರೆ ಅಂತ ಕಾಣ್ತಿದೆ. So Liam Livingstone plus Tim David plus ಆದ್ರೆ so mega blockbuster combination ಆಗುತ್ತೆ. ಸೊ ಶೋರ್ಲಿ ಫೈರ್ ಆಗೋದು ಗ್ಯಾರಂಟಿ. ಲಿಯಮ್ ಲಿವಿಂಗ್ಸ್ಟನ್ ಬೇಗ ಕಮ್ ಬ್ಯಾಕ್ ಮಾಡ್ಲಿ ಅಂತೇಳಿ ಪ್ರತಿಯೊಬ್ಬ R C B fans hope ಮಾಡ್ತಾ ಇದ್ದಾರೆ. Totally out and out combination set ಮಾಡಿದ್ದಾರೆ. So R C B home match ಅಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಆದ್ರೆ ಅವೇ ಮ್ಯಾಚ್ ಅಲ್ಲಿ ಈಸಿಯಾಗಿ ಮ್ಯಾಚ್ ಅನ್ನು ಗೆಲ್ತಾ ಇದ್ದಾರೆ. So very very important match play off ಮತ್ತು ಫೈನಲ್ ಅವೇ ಗ್ರೌಂಡ್ ಅಲ್ಲಿ ಇರೋದು. ಸೊ ಡೆಫಿನೆಟ್ ಆಗಿ ಆರ್ ಸಿ ಬಿ ಇತಿಹಾಸ ಸೃಷ್ಟಿ ಮಾಡೋಕೆ ಬರ್ತಾ ಇದೆ. So R C B fans ನೀವು ಸಹ ರೆಡಿಯಾಗಿ. ಸೊ ಮೇ ಇಪ್ಪತ್ತೈದು ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಆರ್ ಸಿ ಬಿ ದಂಡ ಯಾತ್ರೆ ನೋಡೋಕೆ. ಸೊ ಯಾರೆಲ್ಲ ರೆಡಿ ಇದ್ರ ಒಂದ್ಸಲ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. So finally R C B cup ಗೆಲ್ತಾ ಇದೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದೇ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಸೊ ಆರ್ ಸಿ ಬಿ ಗೆಲ್ತಾ ಇದೆ ಅಂದ್ರೆ so R C B fans ನಿಮ್ಮ ಪ್ಲಾನ್ಸ್ ಏನು? ಮೇ ಇಪ್ಪತ್ತೈದು ರಾತ್ರಿ ಹನ್ನೊಂದು ಮೂವತ್ತಕ್ಕೆ ನಿಮ್ಮ ಪ್ಲಾನ್ಸ್ ಏನು ಗುರು? ಏನೆಲ್ಲ ಪ್ಲಾನ್ ಮಾಡಿದೀರಾ? ಸೊ ಇರ್ತಾವಲ್ಲ ಗುರು, ಆರ್ ಸಿ ಬಿ ಕಪ್ ಗೆದ್ರೆ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತೇಳಿ. ಸೊ ನಿಮ್ಮ ಪ್ಲಾನ್ಸ್ ಏನೆಲ್ಲ ಇದಾವೆ? ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ. ಸೊ ನೋಡಮ್ಮ ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಏನೆಲ್ಲ ಮಾಡ್ತೀರ ಅಂತೇಳಿ. ಸೊ ಈ ಒಂದು ವಿಡಿಯೋನ ತಪ್ಪದೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ, ಅವರಿಗೆ ಸಹ ಗೊತ್ತಾಗ್ಲಿ ಈ ವರ್ಷ I P L twenty twenty five ಅಲ್ಲಿ ಆರ್ ಸಿ ಬಿ ಕಪ್ಪು ಅಂತೇಳಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ ಮತ್ತು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ನ ಬೇಗ ಕಂಪ್ಲೀಟ್ ಮಾಡಿ ಗುರು. ಸೊ ಹೋಪ್ ಮಾಡ್ತೀನಿ ಈ ಒಂದು ವಿಡಿಯೋದಿಂದ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತೇಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.